Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಬೇಳೆಕಟ್ಟಿನ ಸಾರು ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಲಂಚಿಗೆ. ಸ್ವಲ್ಪ ಕೋಲ್ಡ್ ಆದಾಗ ಆಗಿದೆ, ನನ್ನ ವಾಯ್ಸಲ್ಲಿ ಗೊತ್ತಾಗುತ್ತೆ ನೋಡಿ. ಅದು ಸ್ವಲ್ಪ ಅದಕ್ಕೆ ಏನೆಲ್ಲ ಬೇಕು ಅಂದರೆ, ಒಂದು ಇಡೀ ಬೇಳೆ ತೊಗೊಂಡಿದ್ದೇನೆ ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಒಂದು ಇಡೀ ಬೇಳೆ ಸಾಕು ನಿಮಗೆ. ಜಾಸ್ತಿ ಬೇಳೆ ಹಾಕಿದರೂ ಕೂಡ ಗ್ಯಾಸ್ ಥರ ಆಗುತ್ತೆ ಅಂತ ಹೇಳ್ತಾರಲ್ವ. ಕೆಲವರು ಹೇಗೆ ಮಾಡ್ತಾರಂದರೆ, ಬೇಳೆ ಬೇಯಿಸ್ಕೊಂಡಿರೋ ನೀರಿರುತ್ತಲ್ವ, ಅದರಲ್ಲೇ ಬೇಳೆಕಟ್ಟಿನ ಸಾರು ಮಾಡ್ತಾರೆ. ಇವಾಗ ಹೋಳಿಗೆ ಎಲ್ಲ ಮಾಡುವಾಗ ಬೇಳೆ ಬೇಯಿಸ್ಕೊಂಡ ನೀರು ತುಂಬ ಬರುತ್ತಲ್ಲ, ಅದರಲ್ಲಿ ನೀವು ಸಾರು ಮಾಡ್ಕೊಳ್ಬೋದು. ಆದರೆ ಅದಕ್ಕೇನು ಏನು ಬೇಕು ಅಂದರೆ ಬೇಳೆ ತುಂಬ ಬೇಯಿಸ್ಕೊಳ್ಬೇಕಾಗುತ್ತೆ. ಅದರಿಂದ ನಾನಿವಾಗ ಒಂದು ಇಡೀ ಇಲ್ಲಿ ಬೇಳೆ ತೊಗೊಂಡಿದ್ದೇನೆ ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಟೊಮೆಟೊ ಯಾಕೆ ಹಾಕ್ತೇನೆ ಅಂದರೆ, ನಾನು ಇಲ್ಲಿ ಹುಳಿ ಹಾಕಲ್ಲ, ನಾನು ಹುಣಸೆ ಹುಳಿ ಬರುತ್ತಲ್ಲ ಅದನ್ನು ಹಾಕಲ್ಲ. ಅದು ಮತ್ತೆ ಸ್ವಲ್ಪ ಅಸಿಡಿಟಿ ಜಾಸ್ತಿ ಮಾಡ್ತದೆ ಅಂತ ಹೇಳ್ತಾರೆ ಹುಣಸೆ ಹುಳಿ ಜಾಸ್ತಿ ಯೂಸ್ ಮಾಡಿದ್ರೆ. ಅದಕ್ಕೆ ನಾನು ಹುಳಿಗೋಸ್ಕರ ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಇವಾಗ ಇದೆರಡನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತೇನೆ. ಒಂದರಿಂದ ಎರಡು ವಿಸಿಲಲ್ಲಿ ಚೆನ್ನಾಗಿ ಬೇಯಬೇಕಿದು. ಬನ್ನಿ ಆಗಿದ್ರೆ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಬೇಳೆ ಮತ್ತು ಟೊಮೆಟೊ ಬೆಂದಿದೆ. ಅದನ್ನೀಗ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಬೇಳೆ ಸ್ವಲ್ಪ ಕೂಡ ಇರಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ನೋಡಿ, ಈಗ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಇದು. ಇವಾಗ ಇದಕ್ಕೆ ನೀವು ಎಷ್ಟು ನಿಮಗೆ ನೀರು ಬೇಕೋ ಅಷ್ಟು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಇದು ಸಾರಲ್ವಾ, ಸ್ವಲ್ಪ ನೀರಾಗಿ ಇರಬೇಕು, ಜಾಸ್ತಿ ನೀರು ಬೇಡ. ನಿಮ್ಗೆ ಎಷ್ಟು ನೀರು ಬೇಕು ಅನಿಸುತ್ತೆ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಇಷ್ಟು ಸಾಕಾಗುತ್ತೆ. ಇವಾಗ ಇದಕ್ಕೆ ಏನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಿ. ನೀವು ಬೇಳೆ ಬೇಯುವಾಗ ಸ್ವಲ್ಪ ಅರಿಶಿನ ಹಾಕಿದೆ, ಈಗ ಒಂದು ಕಾಲು ಸ್ಪೂನ್ ಅರಿಶಿನ ಹಾಕಿ. ಮತ್ತು ಒಂದು ಮೂರು ಹಸಿಮೆಣಸಿನ್ಕಾಯಿ ಸೀಳಿ ಹಾಕಿ. ಇದು ಖಾರ ಇಲ್ಲ, ಅದನ್ನು ನಾನು ಮೂರು ಹಾಕ್ತಿದ್ದೇನೆ. ಖಾರ ಇದ್ದರೆ ನಿಮಗೆ ಒಂದು ಮೆಣಸಿನ್ಕಾಯಿ ಸಾಕು. ಮತ್ತು ಒಂದು ಪೀಸು, ಚಿಕ್ಕ ಪೀಸು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ನೋಡಿ ಇಲ್ಲಿ ಕಾಣುತ್ತೆ, ಇದನ್ನು ಹಾಕ್ತೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಒಂದು ಎಂಟರಿಂದ ಹತ್ತು ಇದು ಕಾಳುಮೆಣಸು ಅದನ್ನು ಹಾಕಿ. ಮತ್ತು ಸ್ವಲ್ಪ ಜೀರಿಗೆ ಹಾಕಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಹಾಕಬೇಕು. ನೋಡಿ, ಈಗ ಕಾಳುಮೆಣಸು ಮತ್ತು ಜೀರಿಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇವಾಗ ಇದನ್ನು ಇದಕ್ಕೆ ಹಾಕ್ತೇನೆ. ಜಾಸ್ತಿ ಕಾಳುಮೆಣಸು ಹಾಕಬೇಡಿ, ಒಂದು ಏಳರಿಂದ ಹತ್ತು ಹನ್ನೆರಡು ಸಾಕು. ಯಾಕಂದರೆ ಅದು ಖಾರಕ್ಕೆ ಮತ್ತು ಟೇಸ್ಟಿಗೆ ಅದೇ ಅಲ್ವಾ. ಇವೆಲ್ಲ ಮಿಕ್ಸ್ ಮಾಡಿ ಇವಾಗ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸಬೇಕು.
ನೋಡಿ, ಇವಾಗ ಇದು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೊಂದು ಅರ್ಧ ಸ್ಪೂನು ಉಪ್ಪು ಹಾಕಿ. ನಾನು ಕಲ್ಲುಪ್ಪು ಯೂಸ್ ಮಾಡೋದು ಜಾಸ್ತಿ, ಅದರಿಂದ ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ನೀವು ಪುಡಿ ಉಪ್ಪು ಹಾಕಿದ್ರೆ ಅಂದರೆ ಒಂದು ಸ್ಪೂನ್ ಹಾಕ್ಕೊಳ್ಬೋದು. ಉಪ್ಪು ಟೇಸ್ಟಿಗೆ ನೋಡ್ಕೊಂಡು ಹಾಕಿ. ಇದನ್ನು ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನಿಮಗೆ ಜ್ವರ ಬಂದಾಗ, ಶೀತ ಬಂದೆಲ್ಲ ಬಾಯಿ ರುಚಿ ಹೋಗಿರುತ್ತಲ್ಲ, ಆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳೆಲ್ಲ ಊಟ ಮಾಡಲ್ಲ ಜ್ವರ ಬಂದು ಬಾಯೆಲ್ಲ ಟೇಸ್ಟ್ ಹೋಗಿದೆ ಅಂತ, ಆ ರೀ ಆ ಟೈಮಲ್ಲಿ ಇದನ್ನು ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಹೀಗೆ ಬೇಳೆ ಟೊಮೆಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸಾರಿನ ಟೈಪಲ್ಲಿ ಬರಬೇಕು ನೋಡಿ ಹೀಗೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕಿ. ಹಿಂಗು ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಮುದ್ದೆ ಹಿಂಗು ಸಿಗುತ್ತೆ ನೋಡಿ, ಇಲ್ಲಿ ಕಾಣುತ್ತೆ ಅಂದ್ಕೊಳ್ತೇನೆ. ನೋಡಿ, ಇದನ್ನು ನೆನೆಸಿ ನೀರಲ್ಲಿ ಇಟ್ಕೊಂಡಿದ್ದೇನೆ. ಇದನ್ನು ಇವಾಗ ಇದು ಮಾಡಿ ಇದಕ್ಕೆ ಸ್ವಲ್ಪ ಹಾಕಿ. ಹಿಂಗೆ ಹಾಕಿದ ಮೇಲೆ ನೀವು ಜಾಸ್ತಿ ಕುದಿಸಬಾರ್ದು. ಒಂದು ಎರಡು ಕುದಿ ಬಂದ ಕೂಡಲೇ ಆಫ್ ಮಾಡಿ, ಇಲ್ಲಾಂದರೆ ಕಹಿ ಬರುತ್ತೆ ಹಿಂಗೆ ಹಾಕಿದ ಮೇಲೆ ಜಾಸ್ತಿ ಕುದಿಸಿದರೆ. ಇವಾಗ ಆಫ್ ಮಾಡಿ. ಇವಾಗ ಆಫ್ ಮಾಡಿದ ಮೇಲೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮೇಲ್ಗಡೆ. ಮತ್ತು ಒಂದು ಲಿಂಬೆಹಣ್ಣಿನ ರಸ ತೆಗೆದು ಇಟ್ಕೊಂಡಿದ್ದೇನೆ ನಾವು, ಅದನ್ನು ಇವಾಗ ಇದಕ್ಕೆ ಹಾಕಬೇಕು. ಯಾಕೆಂದರೆ ಇದಕ್ಕೆ ಹುಳಿ ಹಾಕಲ್ಲಲ್ಲ, ಅದರಿಂದ ಲಿಂಬೆಹಣ್ಣಿನ ರಸ ಹಾಕ್ಬೋದು. ಬೇಳೆ ಕಟ್ಸಾರಿಗೆ ಯಾವಾಗಲೂ ಲಿಂಬೆಹಣ್ಣಿನ ರಸನೇ ಹಾಕೋದು. ಒಂದು ಲಿಂಬೆಹಣ್ಣಿನ ರಸ ನೋಡಿ. ಇವಾಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಬೇಳೆ ಕಾಳು ಸಾರು ರೆಡಿಯಾಗಿದೆ. ಇವಾಗ ಇದಕ್ಕೊಂದು ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸ್ಪೂನ್ ತುಪ್ಪ ಹಾಕಿ ಇದಕ್ಕೆ ನೀವು ಒಗ್ಗರಣೆ ಮಾಡಬೇಕು. ಬೇಳೆ ಕಾಳು ಸಾರಿಗೆ ಯಾವಾಗಲೂ ತುಪ್ಪದಲ್ಲೇ ಒಗ್ಗರಣೆ ಕೊಡಬೇಕು. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕಿದ್ದೇನೆ. ಇವಾಗ ಇದಕ್ಕೆ ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನ್ ಸಾಸಿವೆ ಮತ್ತೊಂದು ಅರ್ಧ ಸ್ಪೂನು ಜೀರಿಗೆ ಹಾಕಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಮುಕ್ಕಾಲು ಸ್ಪೂನ್ ಹಾಕಿ ಜೀರಿಗೆ. ಇದೆರಡು ಹಾಕಿ ಸ್ವಲ್ಪ ಕರಿಬೇವು ಹಾಕಿ, ಒಂದೆರಡು ಕರಿಬೇವು ಹಾಕಿ ಇವಾಗ ಒಗ್ಗರಣೆ ಮಾಡಬೇಕು. ಅದಕ್ಕೆ ಬೇರೆ ಉದ್ದಿನಬೇಳೆ, ಮೆಣಸಿನ್ಕಾಯಿ ಅದೆಲ್ಲ ಏನು ಬೇಕಿಲ್ಲ. ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಮಾಡಿದರೆ ಆಯಿತು ತುಪ್ಪದಲ್ಲಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಬಾಯಿ ಕೆಟ್ಟಾಗ ಈ ರೀತಿ ಒಂದು ಮಾಡ್ಕೊಂಡು ನೋಡಿ, ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈಗ ಇದು ಒಗ್ಗರಣೆ ಆಗ್ತಾಯಿದೆ.
ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದನ್ನೆಲ್ಲ ಮಕ್ಕಳಿಗೆ ಮಾಡಿಕೊಡಿ. ಇವಾಗೆಲ್ಲ ಮಕ್ಕಳು ಯಾವುದನ್ನು ತಿನ್ನೋದೇ ಇಲ್ಲ, ತರಕಾರಿ ತಿನ್ನೋಲ್ಲ, ಒಳ್ಳೆಯ ಆಹಾರ ಯಾವುದೂ ತಿಂತಾ ಇಲ್ಲ. ಈ ರೀತಿ ಎಲ್ಲ ಮಕ್ಕಳಿಗೆ ಮಾಡಿಕೊಡಿ. ಇವಾಗ ನೋಡಿ, ಇದಕ್ಕೊಂದು ಒಗ್ಗರಣೆ ಕೊಡಿ. ಆದಷ್ಟು ಕಬ್ಬಿಣದ ಸೌಟಲ್ಲಿ ಒಗ್ಗರಣೆ ಕೊಡಿ. ಇವಾಗ ಇದು ಒಗ್ಗರಣೆ ಆಯಿತು. ಅದರ ಮೇಲೆ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ನೋಡಿ ಫ್ರೆಂಡ್ಸ್, ಬೇಳೆ ಕಟ್ಟಿನ ಸಾರು ರೆಡಿಯಾಗಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನಿಮಗೆ ಜ್ವರ ಬಂದಾಗ, ಶೀತ ಆದಾಗೆಲ್ಲ ತುಂಬ ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಕಾಳುಮೆಣಸು, ಜೀರಿಗೆ, ಶುಂಠಿ ಎಲ್ಲ ಹಾಕಿರೋದ್ರಿಂದ ಬಾಯಿಗೆ ಕೂಡ ರುಚಿಯಾಗುತ್ತೆ ಮತ್ತು ದೇಹಕ್ಕೆ ಕೂಡ ಒಳ್ಳೆಯದು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಇದೇ ರೀತಿ ಇನ್ನೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.